ಗಾಂಧಿ ಜಯಂತಿ ಪ್ರಯುಕ್ತ ಕೊಪ್ಪಳದ ಜಿಲ್ಲಾಡಳಿತದ ವತಿಯಿಂದ ಐತಿಹಾಸಿಕ ಕೊಪ್ಪಳ ಕೋಟೆಯನ್ನು ಸ್ವಚ್ಛ ಮಾಡುವ ಮೂಲಕ ಐತಿಹಾಸಿಕ ಸ್ಮಾರಕಗಳನ್ನು ರಕ್ಷಿಸುವ ಕಾರ್ಯಕ್ಕೆ ಜಿಲ್ಲಾಧಿಕಾರಿ ನಳಿನಿ ಅತುಲ್ ಚಾಲನೆ ನೀಡಿದರು.
ಮತ್ತೆ ಮೇಂಟೈನ್ ಮಾಡ್ತಾ ಹೋದರೆ ತುಂಬ ಚೆನ್ನಾಗಿ ನಾವು ಇಟ್ಕೋಬಹುದು.
ದೂರದರ್ಶನದೊಂದಿಗೆ ನಳಿನಿ ಅತುಲ್ ಮುಂದಿನ ಪೀಳಿಗೆಗೆ ನಮ್ಮ ಐತಿಹಾಸಿಕ ಸ್ಥಳಗಳನ್ನು ಪರಿಚಯಿಸುವ ನಿಟ್ಟಿನಲ್ಲಿ ಸಂರಕ್ಷಿಸುವುದು ಅಗತ್ಯವಾಗಿದೆ.
ಎಲ್ಲರೂ ನಾವು ಕೈ ಜೋಡಿಸಿ ನಮಗೆ ಸ್ವಚ್ಛತೆಗಾಗಿ ನಮ್ಮ ಏನು ಧರೋಹರ್ ನಮ್ಗೆ ಏನು ಕೊಟ್ಟಿದ್ದಾರೆ ನಮ್ಮ ತಾತ ತಂದೆ ಎಲ್ಲರೂ ಹಿಂದಿನ ಕಾಲದಿಂದ ಅವರು ನಮ್ಗೆ ಏನು ಧರೋಹರ್ ನಮ್ಗೆ ಏನು ಕೊಟ್ಟಿದ್ದಾರೆ ಅವೆಲ್ಲ ನಾವು ಉಳಿಸ್ಬೇಕು.
ಈ ನಿಟ್ಟಿನಲ್ಲಿ ಐತಿಹಾಸಿಕ ಕೋಟೆಯಲ್ಲಿ ಸ್ವಚ್ಛತಾ ಕಾರ್ಯ ಹಮ್ಮಿಕೊಳ್ಳಲಾಗಿದೆ ಎಂದರು.
ಎಲ್ಲ ಜಾಗದಲ್ಲಿ ಸ್ವಚ್ಛತೆ ಕಾಪಾಡ್ಕೋಬೇಕು. ಅವು ಎಲ್ಲ ನಮ್ಮ ಜನತೆ ಅವರು ಮತ್ತೆ ಇಲ್ಲಿ ಬಂದು ನೋಡ್ಕೋಬೇಕು. ಸತತ ಕಂಟಿನ್ಯೂಸ್ ಆಗಿ ಇಲ್ಲಿ ಬಂದ್ರೆ ಏನೂ ಚೆನ್ನಾಗಿ ಮೇಂಟೈನ್ ಆಗಿರ್ತದೆ.
ಪೊಲೀಸ್ ವರಿಷ್ಠಾಧಿಕಾರಿ ಡಾ ರಾಮ್ ಎಲ್ ಅರ್ಸಿದ್ದಿ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದರೊಂದಿಗೆ ಐತಿಹಾಸಿಕ ಸ್ಥಳಗಳ ಸ್ವಚ್ಛತೆಯನ್ನು ಸಹ ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದರು.
ಎಲ್ಲರೂ ಸೇರಿ ಸ್ವಚ್ಛತಾ ಅಭಿಯಾನವನ್ನು ಇಟ್ಕೊಂಡಿದ್ದೀವಿ. ಗಾಂಧೀಜಿಯವರ ಒಂದು ಉದ್ದೇಶವಿತ್ತು, ಎಲ್ಲ ಸ್ವಚ್ಛತೆಯಾಗಿಡಬೇಕು, ಎಲ್ಲ ಸ್ವಚ್ಛ ಇದ್ದರೆ ಎಲ್ಲ ಚೆನ್ನಾಗಿರುತ್ತೆ ಅನ್ನೋದು ಒಂದು ಇದು ಇತ್ತು. ಸೊ ಅದೇ ಇದರಿಂದ ಟೂರಿಸಂ ಸಹ ಬೆಳೀಲಿ ಅಂತ ಹೇಳಿ ಎಲ್ಲ ನಮ್ಮ ಇಲಾಖೆ ಹಾಗೂ ಪೌರಾಯುಕ್ತ ಇಲಾಖೆ, ಜಿಲ್ಲಾಡಳಿತ ಎಲ್ಲರೂ ಸೇರಿ ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಾವು ಜನರಲ್ಲಿ ಹೇಳೋದೇನೆಂದ್ರೆ, ನಿಮ್ಮ ಅಕ್ಕಪಕ್ಕ ಏನಿದೆ ಎಲ್ಲ ಸ್ವಚ್ಛತಾ ಇಟ್ಕೊಳ್ಳಿ.
ನಗರಸಭೆ ಅಧ್ಯಕ್ಷ ಅಮ್ಜದ್ ಪಟೇಲ್, ಉತ್ತರ ಕರ್ನಾಟಕ ಭಾಗದಲ್ಲಿ ಕೊಪ್ಪಳ ಕೋಟೆ ತುಂಬಾ ಪ್ರಸಿದ್ಧಿ ಪಡೆದಿದೆ.
ಇವತ್ತು ಇಡೀ ಕೋಟೆಯನ್ನು ಸ್ವಚ್ಛಗೊಳಿಸ್ತಕ್ಕಂಥ ಕೆಲಸ. ನಗರದಲ್ಲಿ ಸ್ವಚ್ಛತೆ, ಈ ಕೋಟೆಗಳೇನಿದೆ, ಕೋಟೆ ಅಷ್ಟೇ ಅಲ್ಲ, ಈ ನಗರ ಪ್ರದೇಶದಲ್ಲಿರ್ತಕ್ಕಂಥ ಅನೇಕ ಪ್ರಸಿದ್ಧವಾಗಿರ್ತಕ್ಕಂಥ ಇವತ್ತು ಸ್ಥಳಗಳಾಗಿರ್ಬೋದು, ಆ ಸ್ಥಳಗಳನ್ನು ಗುರುತಿಸಿ ಈಗಾಗಲೇ ಜಿಲ್ಲಾಧಿಕಾರಿ ಅವರು ಹೇಳಿದ ಹಾಗೆ ನಾವು ಅವನ್ನು ಸ್ವಚ್ಛಗೊಳಿಸಿ ಅದನ್ನು ಪ್ರಾರ್ಥನಾ ಒಂದು ಇವು ಏನು ಜಾಗಗಳಿದ್ದಾವೆ ಅದು ಉಳಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಐತಿಹಾಸಿಕ ಸ್ಥಳಗಳನ್ನು ಗುರುತಿಸಿ ಸ್ವಚ್ಛಗೊಳಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದರು.
ಸ್ವಲ್ಪ ಸ್ವಚ್ಛ ಮಾಡ್ಕೊಳ್ಳೋ ಸಲುವಾಗಿ ಇಲ್ಲೊಂದು ಸೆಕ್ಯೂರಿಟಿ ಆಗಲಿ ಅಥವಾ ಏನಾರು ಮಾಡೋದಾಗಲಿ, ಗೇಟ್ ಹಾಕಿ ಮುಂಜಾನೆ 8 ಗಂಟೆ ಅಂತ ಸಾಯಂಕಾಲ ತನಕನೂ ಇದನ್ನೊಂದು ಸೆಕ್ಯೂರಿಟಿ ಕೊಟ್ಟು ಮಾಡ್ಕೊಂಡ್ರೆ ಮಾತ್ರ ನಾವು ಇದು ಉಳ್ಸೋಕ್ಕಾಗತ್ತೆ.
ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿದ್ದ ಸುನಿಲ್, ಕೊಪ್ಪಳ ಕೋಟೆಯನ್ನು ಪುರಾತತ್ವ ಇಲಾಖೆ ಅಭಿವೃದ್ಧಿಪಡಿಸಬೇಕು, ಕೋಟೆಯ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು.
ಇದ್ರಂಥ ಕೋಟೆ ನಮ್ಮ ಭಾಗದಾಗ, ನಮ್ಮ ಜಿಲ್ಲೆ ಒಳಗೆ ಎಲ್ಲೆಲ್ಲಿ ಸಿಗೋದಿಲ್ಲ. ಅಂತ ಐತಿಹಾಸಿಕ ನಾವು ಹತ್ತುವಂತ ಮ್ಯಾಗ ಹೋದಂಗೆಲ್ಲ ನಮ್ಮ ಕೋಟೆ ಅಂದ್ರೆ ಹೆಂಗಪ್ಪ ಅನ್ನೋದೊಂದು ಗೊತ್ತಾಗ್ತೈತಿ. ಹಾಗಾಗಿ ನಾವು ಎಲ್ಲರ ಜವಾಬ್ದಾರಿ ಇದನ್ನ ಉಳಿಸ್ಕೊಂಡು ಹೋಗ್ಬೇಕು.